ನೀವು ನೋಡ್ತಾ ಇದ್ದೀವಿ ರಸ್ಸಿ ಕನ್ನಡ ಟಿ ವಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವರ ನಿಧನಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷ ಇಂಗಲಕುಪ್ಪೆ ಕೃಷ್ಣೇಗೌಡ ಸಂತಾಪ ಸೂಚಿಸಿದ್ದಾರೆ ಸಜ್ಜನ ರಾಜಕಾರಣಿಯಾದ ಎಸ್ ಎಂ ಕೃಷ್ಣರವರು ಈ ರಾಜ್ಯದ ಅಭಿವೃದ್ಧಿಗೆ ಮತ್ತು ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ವಿಶೇಷ ಕೊಡುಗೆಗಳನ್ನು ನೀಡಿದವರು ಎಸ್ ಎಂ ಕೃಷ್ಣರವರ ನಿಧನದಿಂದ ಕರ್ನಾಟಕ ರಾಜ್ಯ ಓರ್ವ ಧೀಮಂತ ರಾಜಕಾರಣಿಯನ್ನು ಕಳೆದುಕೊಂಡಂತಾಗಿದೆ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ರೈತ ಸಂಘಟನೆಗಳ ಮಹಾ ಒಕ್ಕೂಟ ಪ್ರಾರ್ಥಿಸುತ್ತದೆ ಎಂದು ಕೃಷ್ಣೇಗೌಡ ತಿಳಿಸಿದ್ದರುಳ್ಳಿ ಗ್ರಾಮದ ಮಲ್ಲಯ್ಯನವರ ಮಗನಾದಂಥ ಎಸ್ ಎಂ ಕೃಷ್ಣಾಜಿ ಅವರು ನಮ್ಮೆಲ್ಲರ ನಮ್ಮೆಲ್ಲರನ್ನ ಅಗಲಿ ಇವತ್ತು ಹೇಳೋಹ ತ್ಯಜಿಸಿದ್ದಾರೆ ಈ ರಾಜ್ಯಕ್ಕೆ ತುಂಬಲಾರದ ನಷ್ಟ ಆಗಿದೆ ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಒಬ್ಬ ರೈತರ ಮಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಎಂ ಆಗಿ ವಿದೇಶದ ವಿದೇಶಾಂಗ ಸಚಿವರಾಗಿ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರು ನಮಗೆ ಮಂಡ್ಯ ಜಿಲ್ಲೆಗೆ ತುಂಬಲಾರದ ನಷ್ಟ ಆಗಿದೆ ಅವ ಅವ್ರನ್ನ ಕಳ್ಕೊಂಡಂಥ ನಮಗೆ ಅವರನ್ನು ಕಳ್ಕೊಂಡಂಥ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿನೇ ನಮ್ಮಲ್ಲಿ ಉಗ್ಗೋಗಿದೆ ಆದರೆ ತುಂಬಲಾರದ ನಷ್ಟ ಎಸ್ ಎಂ ಕೃಷ್ಣಾಜಿಯವರು ಇವತ್ತು ಹಿಹಾಲೋಗ ಹಿಹಾಲ್ ನಮಗೆಲ್ಲ ತುಂಬಲಾರು ನಷ್ಟ ಆಗಿದೆ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಇನ್ನು ಮುಂದೇನೂ ಆಗೋದಿಲ್ಲ ಹಿಂದೇನೂ ಆಗೋದಿಲ್ಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾವೇರಿ ಚಳವಳಿಯಲ್ಲಿ ಬರ ಪರಿಹಾರದಲ್ಲಿ ಕಾವೇರಿ ಬರ ಬಂದಾಗ ಎದುರಿಸಿದ್ರು ಡಾಕ್ಟರ್ ರಾಜ್ಕುಮಾರ್ ದಿವಂಗತ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಅಪಹರಣ ಬಂದಾಗ ಅಪಹರಣ ಆದಾಗ ಅವರ ಪಾತ್ರ ಏನಿತ್ತು ಇಡೀ ದೇಶವನ್ನು ಇಡೀ ದೇಶ ಅವತ್ತು ಕರ್ನಾಟಕ ರಾಜ್ಯವನ್ನು ನೋಡ್ತಿತ್ತು ಎರಡು ಸಾವಿರದ ಎರಡರ ಮೂರರಲ್ಲಿ ಎಸ್ ಎಂ ಕೃಷ್ಣ ಅವರು ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ ಡಾಕ್ಟರ್ ರಾಜಣ್ಣ ಅವ್ರನ್ನ ಅಪಹರಣ ಮಾಡಿದಾಗ ಕಾಡುಗಳ ವೀರಪ್ಪನವರು ಇಡೀ ರಾಜ್ಯ ಎಸ್ ಎಂ ಕೃಷ್ಣ ಅವರು ಬೆನ್ನಿಗೆ ನಿಂತ್ಕತ್ತೋ ಅವತ್ತು ರಾಜ್ಕುಮಾರ್ ಅವ್ರನ್ನ ಭಾರಿ ಸೇಫ್ಟಿಯಾಗಿ ಈ ರಾಜ್ಯದ ಪೆಣ್ಮಣಿಯನ್ನು ತಗಬರುವುದರಲ್ಲಿ ಎಸ್ ಎಂ ಅವರು ಜೈಬೀರಿಯನ್ನು ಬಾರಿಸಿದ್ರು ಜೊತೆಗೆ ಬರಗಾಲ ಬಂದಾಗ ಈ ರೈತರನ್ನ ಈ ರಾಜ್ಯದ ಜನತೆನ ಯಾವ ಥರ ನಿಭಾಯಿಸಿದ್ರು ದೇವ್ರವ್ರಿಗೆ ದೊಡ್ಡ ಶಕ್ತಿ ಕೊಟ್ಟಿತ್ತು ಇವತ್ತು ಅವ್ರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿ ದೇವರುಗಳಿಗೆ ನಾವು ಹೇಳೋದಿಷ್ಟೇ ಎಸ್ ಎಂ ಕೃಷ್ಣ ಅವರು ಸಾವು ನಮಗೆ ದುಃಖವನ್ನು ತುಂಬಿಸೋಕ್ಕಾಗೋದಿಲ್ಲ ಮತ್ತೆ ಎಸ್ ಎಂ ಕೃಷ್ಣ ಅವರು ಮಂಡ್ಯ ಜಿಲ್ಲೆಯಲ್ಲಿ ಜನಿಸಿ ಮತ್ತೆ ಈ ದೇಶದ ಪ್ರಧಾನಿಗಳಾಗಲಿ ಬಡ ರೈತರ ಮಕ್ಕಳಿಗೆ ಬಡವರಿಗೆ ದಾರಿದ್ಯಪವಾಗಲಿ ಅಂತ ಹೇಳ್ತಾ ನಾನು ಎಸ್ ಎಂ ಕೃಷ್ಣಾಜಿ ಅವರಿಗೆ ಅವರ ಪಾದಗಳಿಗೆ ನಮಿಸ್ತಾ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ನನ್ನ ಹೆಸರು ಇಂಗಲ್ಗುಪ್ಪೆ ಕೃಷ್ಣೇಗೌಡ ಕರ್ನಾಟಕ ರಾಜ್ಯ ಸಂಘ ರೈತ ಮಠದ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಮಹಾ ಸಂಘಗಳ ಒಕ್ಕೂಟದ ರಾಜ್ಯ ವರಿಷ್ಠರು ಮೇಲುಕೋಟೆ ಸಭಾ ಕ್ಷೇತ್ರ ತಮ್ಮ ಕೃಷ್ಣ ಸಾಹೇಬ್ರಿಗೆ ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೇಳಿ ನಾನು ಆರೈಸ್ತೀನಿ ಬಂಧುಗಳೇ